Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನಾನು ತುಂಬಾ ಸಾಂಪ್ರದಾಯಿಕವಾದ ರೆಸಿಪಿ ಇದು ಗಸಗಸೆ ಪಾಯಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಎಮ್ಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಗಸಗಸೆ ಪಾಯಸ, ಮತ್ತು ಕುಡಿಯೋ ದೇಹಕ್ಕೂ ಕೂಡ ತುಂಬಾ ತಂಪು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೆಸಿಪಿನ ಮಾಡೋದಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ ಈ ಪಾಯಸಕ್ಕೆ. ಗಸಗಸೆ ಪಾಯಸ ಮಾಡೋದಕ್ಕೆ ಮೇಯ್ನಾಗಿ ಬೇಕಾಗಿರೋದು ನೋಡಿ, ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಗಸಗಸೆನ ತೊಗೊಂಡಿದ್ದೀನಿ. ಇದೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ನೋಡಿ, ನಂತರ ನಾನಿಲ್ಲಿ ಡ್ರೈ ಫ್ರೂಟ್ಸಲ್ಲಿ ಒಂದು ಇಡಿಯಷ್ಟು ಗೋಡಂಬಿನ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ, ಎರಡು ಏಲಕ್ಕಿನ ತೊಗೊಂಡಿದ್ದೀನಿ ಫ್ಲೇವರಿಗೋಸ್ಕರ. ಮತ್ತು ಮುಕ್ಕಾಲು ಬೌಲಷ್ಟು ನಾನು ಇಲ್ಲಿ ಬೆಲ್ಲನ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಅದರಿಂದ ಮುಕ್ಕಾಲು ಬೌಲಷ್ಟು ಬೆಲ್ಲನ ತಗೊಂಡು ಕಾಲು ಬೌಲಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ನಂತರ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಮುಕ್ಕಾಲು ಬೌಲಷ್ಟು ಹಸಿ ಕಾಯಿ ತುರಿನ ತೊಗೊಂಡಿದ್ದೀನಿ. ನಂತರ ಕಾಯಿಸಿ ಆರಿಸಿರೋ ಅಂಥ ಹಾಲು ಇದು ಒಂದು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊ ಹೋಗ್ಬೋದು ನಾವು ಪಾಯಸ ಮಾಡಬೇಕಾದ್ರೆ. ನಂತರ ಸ್ವಲ್ಪ ತುಪ್ಪನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ನಾವು ನಾರ್ಮಲಾಗಿ ಅನ್ನ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ವ, ಆ ರೈಸ್ನ ನಾನು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ನಮ್ಮ ಸೂಪರ್ ಆಗಿರೋ ಅಂಥ ಗಸಗಸೆ ಪಾಯಸಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸ್ಗಳು. ನೋಡಿ, ಈಗ ಇದನ್ನು ಮಾಡೋ ವಿಧಾನ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ಸಣ್ಣದು. ಇದಕ್ಕೆ ಮೊದಲನೇದಾಗಿ ನಾನು ತಗೊಂಡಿದ್ನಲ್ಲ ಅಕ್ಕಿ, ಅದನ್ನು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಬ್ರೌನ್ ಕಲರ್ಗೆ ಬರೋವರೆಗೂ ಲೈಟಾಗಿ ಫ್ಲೇಮ್ನ ನೀವು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡು, ಇದು ಸ್ವಲ್ಪ ಫ್ರೈ ಆದ ನಂತರ ನಾವು ತಗೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ಬಾದಾಮಿನೂ ಕೂಡ ತಗೊಂಡು ಅದನ್ನು ಅಷ್ಟೇ ಸ್ವಲ್ಪ ಲೈಟಾಗಿ ಅದು ಬಿಸಿ ಆಗಬೇಕು, ಅಲ್ಲಿವರೆಗೂ ಅದನ್ನು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಇದೆರಡು ಫ್ರೈ ಆದ ನಂತರ ನಾವು ಲಾಸ್ಟಲ್ಲಿ ಗಸಗಸೆನ ಹಾಕ್ಕೋಬೇಕಾಗುತ್ತೆ. ಗಸಗಸೆನ ನೀವು ಮುಂಚೆನೇ ಹಾಕ್ಕೊಂಡ್ಬಿಟ್ರೆ ಅದು ಬೇಗನೆ ಸೀದೋಗ್ಬಿಡುತ್ತೆ ನೋಡಿ. ಅದರಿಂದ ಲಾಸ್ಟಲ್ಲಿ ಹಾಕ್ಕೊಂಡು ನೀವು ಲೈಟಾಗಿ ಅದನ್ನು ಅದು ಸ್ವಲ್ಪ ಚಿಟಪಟ ಚಿಟಪಟ ಅಂತ ಸೌಂಡ್ ಬರ್ತಿದ್ದಾಗೇ ನೀವು ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕಾಗುತ್ತೆ, ಇಲ್ಲ ಗಸಗಸೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಎಲ್ಲ ಸ್ವಲ್ಪ ಲೈಟಾಗಿ ಬ್ರೌನಿಷ್ ಕಲರ್ಗೆ ತಿರುವುತು. ಇವಾಗ ಇದು ಕಂಪ್ಲೀಟಾಗಿ ಆಗಿದೆ. ನಾನು ಅದನ್ನು ಎತ್ತಿ ಇಟ್ಕೊಂಡು ನಂತರ ಅದೇ ಗ್ಯಾಸ್ ಸ್ಟವ್ ಮೇಲೆ ನಾನು ಇನ್ನೊಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡು ನಾವು ತಗೊಂಡಿದ್ವಲ್ಲ ಬೆಲ್ಲ ಮುಕ್ಕಾಲು ಬೌಲಷ್ಟು, ಆ ಮುಕ್ಕಾಲು ಬೌಲಷ್ಟು ಬೆಲ್ಲನ ಹಾಕ್ಬಿಟ್ಟು ಅದಕ್ಕೆ ಕಾಲು ಬೌಲಷ್ಟು ನೀರನ್ನು ಸೇರಿಸಿ ಇದನ್ನು ನಾನು ಕರ್ಗೋದಕ್ಕೆ ಇಡ್ತೀನಿ. ಇದು ಇಲ್ಲಿ ಕರಗ್ತಾ ಇರಲಿ. ಅಷ್ಟರೊಳಗಡೆ ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅಕ್ಕಿ ಮತ್ತು ಗಸಗಸೆ, ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀವು ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ಮಿಕ್ಸರ್ ಜಾರ್ಗೆ ಎಲ್ಲನೂ ಹಾಕೋತಾ ಇದ್ದೀನಿ. ಈ ಟೈಮ್ನಲ್ಲಿ ಏಲಕ್ಕಿನೂ ಕೂಡ ಹಾಕ್ಕೊಳ್ಳಿ, ಅದು ಕ್ಲಿಪ್ಪಿಂಗು ನಂದು ಮಿಸ್ ಆಗಿದೆ. ಏಲಕ್ಕಿ ಹಾಕಿದ ನಂತರ ನಾವು ಒಂದು ಮುಕ್ಕಾಲು ಬೌಲಷ್ಟು ಕಾಯಿ ತುರಿನ ತಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ನೀರನ್ನು ಸೇರಿಸ್ಕೊಂಡು ನೀವು ಅದನ್ನು ನುಣ್ಣಗೆ, ತುಂಬ ನುಣ್ಣಗೆ ರುಬ್ಕೊಂಡು ಬರಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇವಾಗ ರುಬ್ಕೊಂಡು ಬಂದಿದ್ದೀನಿ. ನಂತರ ನಾನು ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೀನಲ್ಲ, ಅದು ಪಾಕ ಬರೋ ನೆಸೆಸಿಟಿ ಇಲ್ಲ, ಈ ಥರ ಕರ್ಗಿದ್ರೆ ಸಾಕು. ನೋಡಿ, ನೀಟಾಗಿ ಕರ್ಗಿದೆ ಬೆಲ್ಲ. ಅದನ್ನು ನಾನು ಇವಾಗ ನೆಕ್ಸ್ಟ್ ಇನ್ನೊಂದು ಸ್ಟವ್ಗೆ ಆ ಕಡೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಇನ್ನೊಂದು ಪಾತ್ರೆನ ಇಟ್ಕೋತೀನಿ. ಇವಾಗ ನೋಡಿ, ಈ ಪಾತ್ರೆಗೆ ಇಟ್ ಇಟ್ಬಿಟ್ಟು ಇದಕ್ಕೆ ಎರಡು ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ಕೋತಾ ಇದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ತುಪ್ಪನ ಸೇರಿಸ್ಕೊಂಡ ನಂತರ ನಾನು ಒಂದು ನಾಲ್ಕರಿಂದ ಐದು ಗೋಡಂಬಿನ ಹಾಕೋತಾ ಇದ್ದೀನಿ. ಗೋಡಂಬಿನ ನೀವು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ನೀವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗೋ ಅಂತ ಚಾನ್ಸಸ್ ಇರುತ್ತೆ. ನೋಡಿ, ಗೋಡಂಬಿ ಫ್ರೈ ಆದ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ, ಗಸಗಸೆ ಮತ್ತು ಡ್ರೈ ಫ್ರೂಟ್ಸು, ಅಕ್ಕಿ ಅದನ್ನೆಲ್ಲ ಸೇರಿಸಿ ಆ ಮಿಶ್ರಣನ ಹಾಕಿ ನೀವು ಇವಾಗ ಈ ಟೈಮ್ನಲ್ಲಿ ನೀವು ತುಂಬಾ ಕೇರ್ಫುಲ್ಲಾಗಿ ಅದನ್ನು ನೀವು ತಿರುಗಬೇಕಾಗುತ್ತೆ. ಯಾಕಂದರೆ ಅದು ತಳ ಹತ್ತೋ ಸಾಧ್ಯತೆ ಇರುತ್ತೆ. ಡ್ರೈ ಫ್ರೂಟ್ಸು ಮತ್ತು ಅಕ್ಕಿನೆಲ್ಲ ಹಾಕಿರೋದ್ರಿಂದ ನೀವು ಫುಲ್ಲು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದನ್ನೇನು ಫ್ರೈ ಮಾಡೋ ನೆಸೆಸಿಟಿ ಇಲ್ಲ. ಆಲ್ರೆಡಿ ನಾವು ಎಲ್ಲ ಪದಾರ್ಥಗಳನ್ನು ಹುರ್ದು ಹಾಕೊಂಡಿರೋದ್ರಿಂದ ಇವಾಗ ಸ್ವಲ್ಪ ಮಿಕ್ಸರ್ ಜಾರ್ನಲ್ಲಿ ಇರೋ ಅಂಥ ಇದಕ್ಕೆ ಹಾಲನ್ನು ಹಾಕ್ಕೊಂಡು ನೀವು ಅದರಲ್ಲಿರೋ ಅಂಥದ್ದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡ್ರೆ ನೋಡಿ ಈ ಥರ ಎಲ್ಲನೂ ನೀಟಾಗಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಸ್ವಲ್ಪ ಹಾಗೇನೆ ಕೈ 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 ಬಿಡ್ದೇ ನೀವು ತಿರುವುತ್ತಾ ಇರಿ. ನಂತರ ನಾವು ಒಂದು ಗ್ಲಾಸಷ್ಟು ಹಾಲನ್ನ ತಗೊಂಡಿದ್ವಲ್ಲ, ಹಾಲನ್ನು ಕೂಡ ಹಾಕಿ ನಾವು ಕರಗಿಸಿ ಇಟ್ಕೊಂಡಿದ್ವಲ್ಲ ಬೆಲ್ಲದ ನೀರು, ಅದನ್ನು ನೀವು ಈ ಥರ ಸ್ಟ್ರೇನ್ ಮಾಡ್ಕೋಬೇಕಾಗುತ್ತೆ. ಬೆಲ್ಲದಲ್ಲಿ ಸ್ವಲ್ಪ ಏನಾದರೂ ಕಲ್ಲು ಆ ಥರ ಗಲೀಜು ಥರ ಇರುತ್ತೆ, ಅದರಿಂದ ನೀವು ಸ್ಟ್ರೇನ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಂತರ ನಾನೊಂದು ಅರ್ಧ ಬೌಲಷ್ಟು ಸಕ್ಕರೆ ತಗೊಂಡಿದ್ನಲ್ಲ, ಅದನ್ನು ಕೂಡ ಈ ಟೈಮ್ನಲ್ಲೇ ನೀವು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನೀವು ತಿರುವಬೇಕಾಗುತ್ತೆ ಫ್ರೆಂಡ್ಸ್. ನೀವೇನಾದರೂ ಸ್ವಲ್ಪ ಕೈ ಬಿಟ್ಟರೆ ಅಕ್ಕಿ ಮತ್ತು ಈ ಡ್ರೈ ಫ್ರೂಟ್ಸು ಅದನ್ನೆಲ್ಲ ಹಾಕಿರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದರಿಂದ ನೀವು ಈ ಥರ ಕೈ ಬಿಡ್ದೇ ಅದು ಒಂದು ಕುದಿ ಬರೋವರೆಗೂ ನೀವು ಇದನ್ನು ಈ ಥರ ನೋಡಿ ಈ ಥರ ತಿರುವುತ್ತಾನೇ ಇರಬೇಕಾಗುತ್ತೆ. ನಾವು ಹಾಕಬೇಕಾದ್ರೆ ವೈಟ್ ಕಲರ್ ಇರುತ್ತಲ್ವ, ಅದು ಲೈಟಾಗಿ ಕಲ್ಲರು ಸ್ವಲ್ಪ ಈ ಥರ ಬ್ರೌನಿಷ್ ಕಲರ್ಗೆ ತಿರ್ಗಾವರೆಗೂ ನೀವು ಚೆನ್ನಾಗಿ ಅದನ್ನು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಆಲ್ಮೋಸ್ಟು ತಿಕ್ ತಿಕ್ನೆಸ್ಸು ನಿಮಗೆ ಬೇಕಿದ್ರೆ ತೆಳುವಾಗಿ ಬೇಕಂದರೆ ಈ ಟೈಮ್ನಲ್ಲಿ ನೀವು ಇನ್ನೊಂದು ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೋಬೋದು. ನನಗೆ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ನೋಡಿ, ಸೂಪರಾಗಿ ರೆಡಿನೇ ಆಗೋಯ್ತು ನಮ್ಮ ಗಸಗಸೆ ಪಾಯಸ. ಇದು ಎಷ್ಟು ಹೆಲ್ದಿ ಅಂದರೆ ಫ್ರೆಂಡ್ಸ್, ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ, ತುಂಬಾ ಒಳ್ಳೆಯದು. ನೀವು ಒಮ್ಮೆ ಈ ಗಸಗಸೆ ಪಾಯಸನ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬಂದು ಕಾಮೆಂಟ್ ಮಾಡಿ. ನಮಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗೂ ಕೂಡ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೋಡಿ, ಓವರಾಲ್ ಆಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you for watching. Bye bye.